ಅನೇಕ ಜನರನ್ನ ಬೆಳೆಸಿದ್ದೀರಿ. ಇಲ್ಲಿಂದ ಬೆಳೆದು ನಿಮ್ಮಿಂದ ತಿಂದು ಉಂಡು ಇವತ್ತು ರಾಷ್ಟ್ರೀಯ ಪಕ್ಷಗಳಿಗೆ ಹೋಗಿ ಸೇರ್ಪಡೆ ಆಗಿದ್ದಾರೆ. ಇವತ್ತು ಈ ಸಾಮಾನ್ಯ ಕಾರ್ಯಕರ್ತರ ಒಂದು ಪಕ್ಷ. ಇವತ್ತು ಈ ಕಾರ್ಯಕರ್ತರಿಗೆ ಎಲ್ಲಾ ರೀತಿಯಾದಂತ ಶಕ್ತಿ ಇದೆ. ಯಾರೇ ಇದ್ರು ಹೋದ್ರು ಕೂಡ ಮತ್ತೊಂದು ಹೊಸ ನಾಯಕತ್ವವನ್ನ ಹುಟ್ಟತಕ್ಕಂತ ಒಂದು ಶಕ್ತಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗಿದೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ತಾವೆಲ್ಲರೂ ಸಾಬೀತು ಮಾಡಿದ್ದೀರಿ. ಹಾಗಾಗಿ ತಾವೆಲ್ಲರೂ ಇವತ್ತು ಭಾನುವಾರದ ದಿನ ಮತ್ತೆ ನಾನು ಸಮಯ ತೆಗೆದುಕೊಳ್ತಕ್ಕಂಥದ್ದು ಬೇಡ. ಬಹುಶಃ ಇವತ್ತು ಭಾರತ ಮತ್ತೆ ಪಾಕಿಸ್ತಾನದ ಒಂದು ಕ್ರೀಡೆ ಏನ್ ನಡೀತಾ ಇದೆ, ಎಲ್ಲರ ಗಮನ ಇವತ್ತು ಆ ಕ್ರೀಡೆ ಮೇಲಿದೆ. ಹಾಗಾಗಿ ಬಹುಶಃ ರಾತ್ರಿ 10:30 ಗಂಟೆವರೆಗೂ ಪ್ರಸಾರ ಬರ್ಲಿಕ್ಕಿದೆ ಅಂತಕ್ಕಂಥದ್ದನ್ನ ನಮ್ಗೆಲ್ಲ ಗೊತ್ತಿದೆ. ಕೊನೆಯದಾಗಿ ಬುಧವಾರದ ದಿನ ನಾವೆಲ್ಲರೂ ಶಿವರಾತ್ರಿಯನ್ನ ಏನು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಆ ಭಗವಂತ ವಿಶೇಷವಾಗಿ ಈಶ್ವರ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ, ಒಳಿತನ್ನ ಮಾಡ್ಲಿ. ಭಗವಂತ ಎಲ್ಲಾ ರೀತಿ ಸಮೃದ್ಧವಾಗಿ ನಮ್ಮ ನಾಡಿನ ಜನತೆಗೆ ರಕ್ಷಣೆಯನ್ನ ಮಾಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೊಮ್ಮೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಆಗ್ತಕ್ಕಂಥದ್ದಿದೆ. ನಿಮ್ಮ ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದು ಹೇಳ್ತಾ, ಈಗ ತಾನೇ 2 ನಿಮಿಷಗಳ ಕಾಲ ನಿಮ್ಮೆಲ್ಲರನ್ನು ಕುರಿತು ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಿದ್ರು ಕೂಡ ಇಲ್ಲ, ನನಗೆ ಎಷ್ಟು ಪ್ರೀತಿಯಿಂದ ಬಂದು ನಮ್ಮ ದಾಸರಹಳ್ಳಿ ತಾಲೂಕಿನ ಮುಖಂಡರು ಕಾರ್ಯಕರ್ತರು ಕರೆದಿದ್ದಾರೆ. ಹಾಗಾಗಿ ಒಂದು ಸೌಜನ್ಯಕ್ಕೆ ಇವತ್ತು ನಾನು ಒಂದು ವಿಡಿಯೋನ ಮಾಡಿ ಇವತ್ತು ಅದನ್ನ ಪ್ರಸಾರವನ್ನ ಮಾಡ್ತಕ್ಕಂಥ ಕೆಲಸ ಎಲ್ಲ ಈ ಭಾಗದ ನಮ್ಮ ಮುಖಂಡರುಗಳು ಕಾರ್ಯಕರ್ತರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ದಾಸರಹಳ್ಳಿ ತಾಲೂಕಿನ ಎಲ್ಲ ವಾರ್ಡಿನ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು, ಎಲ್ಲ ನಮ್ಮ ಮಹಿಳೆಯರು, ಕಾರ್ಯಕರ್ತರು, ಪ್ರಮುಖ ಮುಖಂಡರು ಎಲ್ಲ.